ಬಸವಣ್ಣನವರು ಮಾದಾರ ಚೆನ್ನಯ್ಯನ ಮಗ ನಾನು ಅಂತ ಹೇಳಬೇಕಾದ್ರೆ ಕಾರಣ ಏನು? ಹರಳಯ್ಯನ ಮನೆಯಲ್ಲಿ ಹೋಗಿ ಊಟ ಮಾಡಬೇಕಾದ್ರೆ ಕಾರಣ ಏನು? ಏನು ಕಲ್ಲು ದೇವರನ್ನ ನೋಡಿದ್ನಾ, ಮಣ್ಣು ದೇವರನ್ನ ನೋಡಿದ್ನಾ? ಬರೆದರಲ್ಲ ವಚನವನ್ನ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಂಚು ಹಿತ್ತಾಳೆ ತಾಮ್ರದಲ್ಲಿ ಮಾಡಿದ ದೇವರು ದೇವರಲ್ಲ, ಸೇತು ಬಂದ ರಾಮೇಶ್ವರ ಗೋಕರ್ಣ ಅಷ್ಟಾಷಷ್ಟಿಂಗಳಲ್ಲಿರುವ ದೇವರು ದೇವರಲ್ಲ, ತನ್ನ ತಾನಾರೆಂದು ತಿಳಿದೊಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಒಂದು ವಚನ ನಮ್ಮನ್ನು ಬದುಕಿಸ್ತದೆ, ಒಂದು ವಚನ ನಮ್ಮನ್ನು ಪುನಃ ಆನೆ ಕೆಸರೊಳು ಬಿದ್ದೊಡೆ ತನ್ನ ಭುಜಬಲದಿಂದ ಹೇಳಬಹುದಲ್ಲವೇ, ಮತ್ತಾರ ಬಲದಿಂದ ಹೇಳಬಹುದು ಹೇಳ ಪ್ರಭುವೇ. ವಚನ ಅಂದ್ರೆ ಅಷ್ಟು ಗಟ್ಟಿರಿ. ಆನಾ ಕೃಷ್ಣರಾಯರು ಒಂದು ಮಾತನ್ನು ಹೇಳ್ತಾರೆ, ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಇಂಗ್ಲಿಷ್ ಭಾಷೆ, ಎರಡನೆಯ ಭಾಷೆ ಫ್ರೆಂಚ್ ಭಾಷೆ. ಜಗತ್ತಿನಲ್ಲಿ ಅತಿ ದೊಡ್ಡ ಭಾಷೆ ಇಂಗ್ಲಿಷ್ ಭಾಷೆ, ಎರಡನೆಯ ಭಾಷೆ ಫ್ರೆಂಚ್ ಭಾಷೆ. ಇವೆರಡನ್ನ ತೌಲನಿಕ ಅಧ್ಯಯನ ಮಾಡಿದರೆ ಎರಡು ಭಾಷೆಗಿಂತ ಹತ್ತು ಪಟ್ಟು ಅನುಭವ ಸಾಹಿತ್ಯ ವಚನ ಸಾಹಿತ್ಯದಲ್ಲಿದೆ ಅನ್ನತಕ್ಕಂಥ ಮಾತನ್ನು ಬರೆದಿಟ್ಟು ಹೋಗ್ತಾರೆ. ಅದು ಅದು ವಚನ. ವಚನ ಅಂದ್ರೆ ಅದು ಲಿಂಗಾಯತರ ಸೊತ್ತಲ್ಲ, ಈ ಮಾನವ ಜನಾಂಗದ ಜೀವನೋತ್ಪತ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಅದು ವಚನ. ಎರಡೆಂಬತ್ತು ಕೋಟಿ ವಚನ ಅದು. ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ತುರಗಾಯಿ ರಾಮಣ್ಣ, ಒಕ್ಕಲಿಗ ಮುದ್ದಣ್ಣ, ಸೂಳೆ ಸಂಕವ್ವನ ವಚನ ಅದು. ಅದು ಪಂಡಿತರ ಪಾಮರ ಜ್ಞಾನಿಗಳ ವಚನವಲ್ಲ, ನೊಂದವರ ಬೆಂದವರ ಬೀಸುವವರ ದೋಣಿ ಹಾಯಿಸುವವರ ಜನರು ನಿಷ್ಕೃತವಾಗಿ ಕಂಡಂತಹ ದಿನಮಾನ ಕಾಲದಲ್ಲಿ ವೇಶ್ಯರ ಕೈಯಲ್ಲಿ ಬರೆದಿರ್ತಕ್ಕಂಥ ಅನುಭವ ಪ್ರಮಾಣದ ವಚನ ಅದು. ಅದು ಪಂಡಿತರ ಕೈಯಿಂದ ಬಂದಿರತಕ್ಕಂಥದ್ದಲ್ಲ, ಅದು ಉತ್ತಮರ ಕೈಯಲ್ಲಿ ಬಂದಿರತಕ್ಕಂಥದ್ದಲ್ಲ, ಅದು ಜನಸಾಮಾನ್ಯರನ್ನ ನಿಷ್ಕುರನಾಗಿ ಕಂಡಿರ್ತಕ್ಕಂಥ ಮನುಷ್ಯರನ್ನೇ ಮನುಷ್ಯರ ಪ್ರೇಮ ಮಾಡಲಾರದೆ ಹೊರಗೆ ನೂಕಿ ಇಟ್ಟಂತವರನ್ನ ತನ್ನ ತೆಕ್ಕೆಯಲ್ಲಿ ಇಟ್ಟುಕೊಂಡು BASAVANNA ತನ್ನ ಹೃದಯದಲ್ಲಿ ಇಟ್ಟುಕೊಂಡು ಬರೆಸಿರ್ತಕ್ಕಂಥ ವಚನಗಳು ಅನ್ನತಕ್ಕಂಥದನ್ನು ಕಾಣಬೇಕಾಗಿರ್ತಕ್ಕಂಥದ್ದು ಈ ದಿಶೆಯೊಳಗೆ. ಬಸವಣ್ಣನಿಗೆ ನ್ಯಾಯ ಇನ್ನೂ ಸಿಕ್ಕಿಲ್ಲ ಈ ಕರ್ನಾಟಕದಲ್ಲಿ. ಬಸವಣ್ಣನವರಿಗೆ ಇನ್ನೂ ನ್ಯಾಯ ಸಿಗಲಿಲ್ಲ ಈ ಜಗತ್ತಿನಲ್ಲಿ. ತಮಿಳುನಾಡಿನಲ್ಲಿ ತಿರುವಳ್ಳರಿಗೆ ಸಿಕ್ತು, ಮಹಾರಾಷ್ಟ್ರದಲ್ಲಿ ಶಿವಾಜಿಗೆ ಸಿಕ್ತು, ಕೇರಳದಲ್ಲಿ ನಾರಾಯಣ ಗುರುಗೆ ಸಿಕ್ತು, ಈ ದೇಶದಲ್ಲಿ ಅಂಬೇಡ್ಕರ್ ಅವರಿಗೆ ನ್ಯಾಯ ಸಿಕ್ತು. ಆದರೆ ಬಸವಣ್ಣನವರಿಗೆ ಇನ್ನೂ ನ್ಯಾಯ ಸಿಗಲಿಲ್ಲ. ಕಾರಣ, BASAVANNA ಗುಡಿಗುಂಡಾರನ ವಿರೋಧ ಮಾಡ್ದ ಅನ್ನತಕ್ಕಂಥದ್ದು, ಹಿಂದೂ ವಿರೋಧಿ ಅನ್ನತಕ್ಕಂಥ ಪಟ್ಟವನ್ನ ಕಟ್ಟಿದ್ರು ಸಂಪ್ರದಾಯವಾದಿಗಳು ಈ ನಾಡಿನೊಳಗಡೆ. ವಾಹ್, ಏನು ತಪ್ಪು ಮಾಡಿದ್ರಿ BASAVANNA? ಹರಳಯ್ಯನ ಮನೆಯಲ್ಲಿ ಊಟ ಮಾಡಿದ್ದು ತಪ್ಪೇ ಸ್ವಾಮಿ? ಈ ದೇಶದೊಳಗಡೆ ನಿಯಾಸ್ ಬಿರಾನಿ ಸೆಂಟರ್ ಅಂತಿದ್ರೆ ಒಂದು ನಿಯಾಸ್ ಬಿರಾನಿ ಸೆಂಟರ್ ಅನ್ನತಕ್ಕಂಥ ಶಬ್ದ ಇರ್ತಕ್ಕಂಥವ್ರ ಹತ್ರ ಹೋಗಿ ಊಟ ಮಾಡ್ತೀರಿ. ಒಂದು ಮಾದಾರ ಚೆನ್ನೈಯ ಟಿಫನ್ ರೂಮ್ ಅನ್ನತಕ್ಕಂಥ ಜಾಗದಲ್ಲಿ ನೀವು ಊಟ ಮಾಡಲಿಲ್ಲ ಅಂದ್ರೆ ಈ ದೇಶವನ್ನು ಹೇಗೆ ಕಟ್ಟುತ್ತೀರಿ ಸ್ವಾಮಿ? ಈ ದೇಶದೊಳಗಡೆ ಪ್ರಶ್ನೆ ಕೇಳ್ತೇನೆ ನಾನು.
ಏನು BASAVANNA ಅನ್ಯಾಯ ಮಾಡಿದ ಈ ನಾಡಿನೊಳಗಡೆ? ಒಂದು ಸೂಳೆಗೆ ಸಂಸ್ಕಾರ ಕೊಟ್ಟಿದ್ದ ತಪ್ಪ? ಹನ್ನೆರಡು ಸಾವಿರ ಜನ ಪಣ್ಯಾಂಗ್ಯರನ ಪುಣ್ಯಾಂಗ್ಯರನಾಗಿ ಮಾಡಿದಾತ ನಮ್ಮ ಸಂಗನ BASAVANNA. ಉತ್ತಿತ್ತು ಬೆಳೆಯಿತ್ತು ಕತ್ತರಿ ಹಾಳಾಯಿತು. ವಾಹ್! ದಯಮಾಡಿ ಇಲ್ಲಿ ಕೂತವರಿಗೆ ನಾನು ವಿನಂತಿಸ್ಕೊಳ್ತೇನೆ, ಆಜ್ಞೆ ಮಾಡುವುದಿಲ್ಲ, ನನಗೆ ಅಧಿಕಾರವಿಲ್ಲ, ಆದರೆ ನಿಮಗೆ ಹೇಳುವ ಪ್ರೇಮ ಇದೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ನಾನು ನಿಮಗೆ ಹೇಳುವ ಪ್ರೇಮ ಇದೆ ಅಂತ ತಿಳಿದುಕೊಂಡಿದ್ದೇನೆ ಸ್ವಾಮಿ. ಎಷ್ಟು ಅನ್ಯಾಯ ಬಸವಣ್ಣನಿಗೆ, ಎಷ್ಟು ಅನ್ಯಾಯ ಆಗ್ತದೆ ಬಸವಣ್ಣನವರ ತತ್ವಕ್ಕೆ. ಒಂದು ಗುಡಿ ಬೆಳೆಯಿತು, ಒಂದು ಕಲ್ಲಿನ ಗುಡಿ ಬೆಳೆಯಿತು, ಒಂದು ಹುತ್ತ ಬೆಳೆಯಿತು, ಒಂದು ಮರ ಬೆಳೆಯಿತು, ಒಂದು ಜಡವಾದ ನೀರು ಬೆಳೆಯಿತು. ಆದರೆ ಆತ್ಮಚಿಂತನೆಗೆ ಬೇಕಾಗಿರ್ತಕ್ಕಂಥ ಮನುಷ್ಯತ್ವದ ತತ್ವ ಬೆಳೀಲಿಲ್ಲ ಈ ಸಮಾಜದಲ್ಲಿ ಅಂತಂದ್ರೆ ಏನು ಬಸವಣ್ಣನವರ ತತ್ವಕ್ಕೆ ಬೆಲೆ ಈ ನಾಡಿನೊಳಗಡೆ? ಏನು ಬೆಲೆ ಸಿಕ್ಕಿತು ಈ ನಾಡಿನೊಳಗಡೆ ಬಸವಣ್ಣನವರಿಗೆ? ಪ್ರಶ್ನೆ ಹಾಕಿಕೊಳ್ಬೇಕಲ್ಲ ನಾವೆಲ್ಲರೂ, ನಾವೆಲ್ಲರೂ ಪ್ರಶ್ನೆ ಹಾಕಿಕೊಳ್ಬೇಕಲ್ಲ. ಹೆಣ್ಣು ಮಕ್ಕಳೇ, ನೀವಿಲ್ಲಿ ಕುಳಿತು ಪ್ರವಚನ ಕೇಳ್ತಾ ಇದ್ದೀರಿ, ನಿಮ್ಮ ಬುದ್ಧಿ ಮೊಣಕಾಲು ಕೆಳಗೆ ಅಂತ ಹೇಳಿದ್ರು. ಗಂಡ ಸತ್ತಾಗ ಹೆಣ್ಣಿನ ತಲೆ ಬೋಳಿಸಬೇಕಂದ್ರು, ಪತಿಯೊಡನೆ ಸತಿ ಸಹಗಮಾನ ಅಂತ ಹೇಳಿದ್ರು, ಮುಟ್ಟಾದವಳನ್ನ ಹೊರಗಡೆ ಇಟ್ರು. ಅಂತವಳನ್ನ ಕರೆದುಕೊಂಡು ಬಂದು ಅಕ್ಕ ಮಹಾದೇವಿ, ಆ ಲಿಂಗಮ್ಮ, ಸತ್ಯಕ್ಕ, ಇಂತಹ ಹೆಣ್ಣು ಮಕ್ಕಳಿಗೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ರು. ಹೆಣ್ಣು ಮಕ್ಕಳೇ, ಚಿಂತನೆ ಮಾಡಿ ನೀವು. ಯಾರಿಗೆ ಧರ್ಮ ಕೊಟ್ಟ BASAVANNA? ಯಾರಿಗೆ ಧರ್ಮ ಕೊಟ್ಟ BASAVANNA? ನೊಂದವರಿಗೆ, ದೀನರಿಗೆ, ದುಃಖಿತರಿಗೆ, ದಲಿತರಿಗೆ, ಪಶು ಪಕ್ಷಿ ಪ್ರಾಣಿಗಳಿಗಿಂತ ಹತ್ತತ್ತ ಇಟ್ಟಂತವರಿಗೆ. ಒಂದು ಕಾರಿನಲ್ಲಿ ಒಂದು ಕಾರಿನಲ್ಲಿ ನಾಯಿಯನ್ನೇ ಇಟ್ಟುಕೊಂಡು ಹೋಗ್ತೀರಿ, ಆದ್ರೆ ಮನುಷ್ಯನಾಗಿರ್ತಕ್ಕಂಥವನು ಬಂದವನಿಗೆ ಹೊರಗಡೆ ದೂರ ಕೂರಿಸಿ ಅನ್ನ ಹಾಕ್ತೀರಿ ಅಂತ ಹೇಳಿದ್ರೆ ಯಾವ ಮನುಷ್ಯತ್ವ ಇದು? ಪ್ರಶ್ನೆ ಕೇಳದ BASAVANNA. ಈ ನಾಡಿನಲ್ಲಿ ಒಂದು ಜೀವಕ್ಕೆ ಒಂದು ಜೀವ ಬೆಲೆ ಇಲ್ಲ. ಏನು ಬಸವಣ್ಣನ ಜೀವದಯ ಪರವಾದಂಥದ್ದು? ನನಗೊಂದೊಂದ್ಸಲ BASAVANNA ನೆನೆಸ್ಕೊಂಡ್ರೆ ಹೊಟ್ಟೆ ಉರಿತಿದ್ರಿ. ಎಂಥವ್ರು ಇದ್ದೀವ್ರಿ ನಾವು ಕರ್ನಾಟಕದ ಜನ? ಯಾವ ಸ್ಥಳದಲ್ಲಿ ಇದ್ದೀವ್ರಿ? ಯಾವ ಸ್ಥಳದಲ್ಲಿದ್ದೇವೆ? ಇದೇ ಜಾಗದಲ್ಲಿ ಹೆಣ್ಣು ಮಕ್ಕಳಿಗೆ ಮಹಾದೇವಿ ಬಂದಳು, ಕೊಟ್ಟಣದ ಸೋಮವೇ ಬಂದಳು, ಬೊಂಥಾದೇವಿ ಬಂದಳು, ಸತ್ಯಕ್ಕ ಬಂದಳು, ಲಿಂಗಮ್ಮ ಬಂದಳು. ಹಡಪದ ಅಪ್ಪಣ್ಣನ ಧರ್ಮಪತ್ನಿ ಲಿಂಗಮ್ಮ, ಹಡಪದವರ ಮುಖ ನೋಡಬಾರದು ಅಂದ್ರು. ಲಿಂಗಮ್ಮ ಎಂತ ವಚನ ಬರೆದಳು? ತನವೆಂಬ ಹುತ್ತದಲ್ಲಿ ಮನವೆಂಬ ಸರ್ಪ ಎಡೆ ಎತ್ತಿ ಆಡುತ್ತಿರಲು. ವಾಹ್! ಓದಿ ಸ್ವಾಮಿ, ಓದಿ. ಋಣ ತೀರಿಸ್ರಿ ಶರಣರು, ಶರಣರ ಋಣ ತೀರಿಸಿ ಸ್ವಾಮಿ.
ಶರಣರು ನಮಗಾಗಿ ಬದುಕಿದವರು, ನಾವು ನಮ್ಮ ಹೊಟ್ಟೆಪಾಡಿಗಾಗಿ ಬದುಕಿದವರು. ಶರಣರು ನಮಗಾಗಿ ಬದುಕಿದವರು, ಜನ ಬದುಕಲಿ ಜಗ ಬದುಕಲಿ ಅಂತ ಬಂದರು, ಅಜ್ಞಾನ ತೆಗೆದ್ರು, ದೇವರು ಯಾವುದು ಅಂತ ಹೇಳಿದ್ರು, ಧರ್ಮ ಯಾವುದು ಅಂತ ಹೇಳಿದ್ರು, ಕಾಯಕ ಯಾವುದು ಅಂತ ಹೇಳಿದ್ರು. ಕಲ್ಲ ದೇವರಲ್ಲಪ್ಪ, ನಿನ್ನ ಆತ್ಮದಲ್ಲಿರುವ ಅಸ್ಮಿತೆಯ ದೇವರು ಅಂತ ಹೇಳಿದ್ರು. ವಾಹ್, ಏನು ಸ್ವಾಮಿ ಬಸವಣ್ಣನಿಗೆ ನಾವು ಈ ನಾಡಿನಲ್ಲಿ ಕೊಟ್ಟಿದ್ದು? ಏನು ಕೊಟ್ಟಿದ್ದೇವೆ ಬಸವಣ್ಣನವರಿಗೆ ಈ ನಾಡಿನೊಳಗಡೆ? ಒಂದು ಬೀದಿಯಲ್ಲಿ ಒಂದು ಮೂರ್ತಿ ಮಾಡಿ ಇಟ್ಟರೆ ಸಾಕಾಯ್ತೆ? ಹಾ, ಒಂಬೈನೂರು ವರ್ಷ, ಒಂಬೈನೂರು ವರ್ಷ Karl Marx of Das Das Capital ಅನ್ನು ಬರೆದಂತ, ದಾಸ್ ಕ್ಯಾಪಿಟಲ್ ಅನ್ನು ಕೊಟ್ಟಂತ Karl Marx, it is dignity of labour, but Basava is the divinity of labour. ಏನು BASAVANNA? BASAVANNA ಅಂದ್ರೆ ಯಾರು? ಒಬ್ಬ ಸಾಮಾಜಿಕ ಕ್ರಾಂತಿ, ಧಾರ್ಮಿಕ ಕ್ರಾಂತಿ, ಆರ್ಥಿಕ ಕ್ರಾಂತಿ, ಕಾಯಕ ತತ್ವ, ಅಸ್ಪೃಶ್ಯತೆ ನಿವಾರಣೆ. ಸ್ವಾಮಿ ಅಂಬೇಡ್ಕರ್ ಅವರ ಬಗ್ಗೆ ನಮಗೆ ಬಹಳ ದೊಡ್ಡ ಅಭಿಮಾನ. ಅಂಬೇಡ್ಕರ್ ಈ ದಿನಮಾನ ಕಾಲದಲ್ಲಿ ಬಹಳ ದೊಡ್ಡ ವ್ಯಕ್ತಿ. ಈ ದೇಶದ ಸನಾತನ ಧರ್ಮವನ್ನು ಧಿಕ್ಕರಿಸಿ ಬೌದ್ಧ ಧರ್ಮ ಸ್ವೀಕರಿಸಿದರು ಅಂತ ಹೇಳಿ ಈ ದೇಶ ಉಳಿತು. ಒಂದು ಪಕ್ಷ ಅಂಬೇಡ್ಕರ್ ಇಸ್ಲಾಂ ಧರ್ಮ ಸ್ವೀಕರಿಸಿದ್ರೆ ಈ ದೇಶದ ಗತಿ ಏನಾಗ್ತಿತ್ತು ಸ್ವಾಮಿ?